ಬಸವಣ್ಣಪ್ಪನ ಹೆಸರಿಟ್ಟುಕೊಂಡು ಆ ಕಡೆ ಜೋಡ್ ಕುರುಳಿ,
ಹೌದ್ರಿಪ್ಪ. ಈ ಕಡೆ ನಂದಿ ಕುರಳಿ, ಹೌದು
ನಂದಿ ಕುರುಳಿ, ಪುಣ್ಯಕ್ಷೇತ್ರ ನಂದಿ ಕುರುಳಿ ಗ್ರಾಮದ
ಹೌದಾ?
ಭಕ್ತರ ಆರಾಧ್ಯ ದೈವನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಪೀರ್ಸಾಬ ಮುತ್ಯನ ಪವಿತ್ರ ಪಾದಗಳನ್ನು ಸುಧಾ ನಿಮ್ಮ ನೆತ್ತಿಯ ಮೇಲೆ ನಮ್ಮ ನೆತ್ತಿಯ ಮೇಲೆ ಇಟ್ಟುಕೊಂಡು ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ.
ಎನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ಮಡ್ಡಿ ಸಿದ್ದೇಶ್ವರ ಮುತ್ತೂರುವ ಕಾಶಿಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಹೌದು. ಪಡಮಟ್ಟು.
ಇಲ್ಲಿ ತಂದೆ ತಾಯಿ ಸ್ವರೂಪದಲ್ಲಿ ತಾವೆಲ್ಲರೂ ಕೂಡಿರ್ತಕ್ಕಂಥ
ಏ ಕೂಡ್ಯಾರಿಪ್ಪ ಕೂಡ್ಯಾರು.
ಅಕ್ಕರೆಯಿಂದ ಕೂಡಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಮಮತೆಯಿಂದ ಕೂಡಿರ್ತಕ್ಕಂಥ ಮಾತೆಯ ಬಳಗಕ್ಕೂ,
ಹೌದಾ? ಹೌದಪ್ಪ ಹೌದಾ.
ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ತಂದೆಯ ಬಳಗಕ್ಕೂ, ಪ್ರೇಮದಿಂದ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ,
ಓಕೆ. ಹೌದಪ್ಪ ಹೌದಾ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ
ಹೌದಪ್ಪ ಹೌದು.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಸರ, ಇಲ್ಲೊಂದು ಮಾತು ಕೇಳ್ತೀನಿ ನಿಮಗ.
ಹಾ, ಏನ್ ಕೆಲವುದಿ
ನಮ್ಮ ಅಕ್ಕನ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ತಾಯಿ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ಅಣ್ಣನ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಮಾಡಿವಲ್ಲ
ಮತ್ತೆ ಇದ್ರಾಗ ಒಬ್ರನ್ನ ಯಾಕೆ ಬಿಟ್ರಿ?
ಯಾರನ್ನ?
ಈ ಸ್ಟ್ಯಾಂಡ್ ಹಚ್ಕೊಂಡ್ ಕೂತಾರ ಇವ್ರಿಗ್ರಿ.
ಯೂಟ್ಯೂಬರ್ಸ್.
ಹೌದು.
ಹಾ, ಹೈ ನೋಡ ಹೈವೇರ್ಸ್
ಹಾವೇಡ್ ಸಲ ಮಗನ ಓಟಿ
ಓಟಿ ಅಂದ್ರೆ
ಅವಂಗ ಗೊತ್ತಾ, ಕಾಕಾಗೂ ಗೊತ್ತಾ, ನನ್ಗ ಗೊತ್ತಾ, ಅಪ್ಪ ಮಗ ಅಟ್ಟೆ ಗೊತ್ತದು.
ಏ ಏ
ಹೋ ಹ್ಞೂ ಬೆಂಗಳೂರ ಅವೆಲ್ಲ ಬಂದಾಗ ಮಗನ ಈಗ.
ಏ ನಿಮ್ಗ ಒಂದ್ ಸಣ್ಣ ಕೊಡ್ಲೇನ ಇಬ್ಬರಿಗೆ?
ಏ ಇಲ್ಲ ಅಲ್ರಿ, ಮಾತಾಡ್ರಿ.
ಇಲ್ಲ ನೀವ ಮಾತಾಡ್ಬಾರಿ, ಇಬ್ರು ಕೂಡಿ ಮಾತಾಡ್ರಿ. ಯಾರೋ ಒಬ್ರ ಗಂಟ ಅವ್ನು ಗಂಟು ಬೀಳ್ತಾರ, ಅವ್ನು ನೀವು ಗಂಟು ಬೀಳ್ತೀರಿ, ಗಪ್ಪರ ಇರಲ್ಲ ಇಬ್ರು.
ಹೌದು.
ಬಂಧುಗಳೇ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತವಾಗಿ
ಏನ್ರಿಪ್ಪ ಏನ್ ಮಾಡ್ಯಾರಿಪ್ಪ?
ದಯವಿಟ್ಟು ಸ್ವಲ್ಪ ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಇವತ್ತಿನ ದಿವಸ ಪೀರ್ಸಾಬ ಮುತ್ಯನ ಜಾತ್ರಾ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ನಮ್ ಜೊತೆ ಒಳ್ಳೆಯ ಕಲಾವಿದರನ್ನು ಬರಮಾಡಿಕೊಂಡಿರಿ.
ಏ ಶ್ರೇಷ್ಠ ಕಲಾವಿದರನ್ನ ಬರ್ಮಾಡಿಕೊಂಡಾರಿಪ್ಪ.
ಮುದ್ದೇಬಿಹಾಳ ತಾಲೂಕದಿಂದ ಹಡ್ಲಿಗೇರಿ ಶಾಂತಕ್ಕನ ಮೇಳ ಒಂದು ಇಲ್ಲಿ ಕೂಡಿಸಿರಿ.
ಹೌದು. ಏ ಕುಡ್ಸ್ಯಾರಿಪ್ಪ ಕುಡ್ಸ್ಯಾರು.
ಆ ಹಿರಿ ಕಲಾವಿದರಿಗೆ ಕೂಡ ಸಂಘದ ಪರವಾಗಿ, ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ.
ಹೇಳಿ.
ಇಲ್ಲಿ ಆಶೆ ಬ್ಯಾರೆದವ್ರದಿತ್ತಮ್ಮ ಬಸಣ್ಣ, ಕಲಬುರ್ಗಿ ಮ್ಯಾಲ ಬಹಳ ಪ್ರೇಮ ಇಟ್ಟಿದ್ರು.
ಹೌದಪ್ಪ ಹೌದು ಹೌದು ಹೌದು.
ಕರೆ ಕಲಬುರ್ಗಿ ಮ್ಯಾಲ ಬೇಡ, ಇವತ್ತು ಹಡ್ಲಿಗೇರಿ ಮ್ಯಾಳ ಬೇಕು, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಲಾ ಸಂಘ ಅಂತೇಳಿ
ಹೌದು. ಹಿರಿ ಕಲಾವಿದರ ತಂದು ಕೂಡ್ಸೊಂದಿವ್ರಿಪ್ಪ.
ಇವತ್ತು ನಾವು ಕೂಡ್ಸ್ಕೊಂಡಿಕ್ಕೆ ಆಗ್ಯದ. ಅಂತ ಹಿರಿ ಕಲಾವಿದರ ಸಂಘಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ, ಅದಕ್ಕೆ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದು. ಹೇಳಿ. ಹೌದಪ್ಪ ಹೌದು.
ಏನು ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದು. ಹಾ ಹಾ.
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ ಅಂತ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ.
ಹೌದ. ಹೌದು. ಏ ಹೊಂಟವ್ರಿಪ್ಪ ಹೊಂಟವು.
ಅಂತ ತಪ್ಪಂತಕ್ಕಂಥ ಬಾಜಿಗತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ಅನ್ಕೊಂಡು ಎಲ್ಲರ ಪಾದಕ್ಕೆ ಅನೇಕ ನಮಸ್ಕಾರ ಮಾಡೋದಲ್ಲ. ಈ ಮೈಕ್ನ ಪಾದ ಮತ್ತೊಮ್ಮೆ ಮುಗಿದ ಮಿದಿಕೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ.
Okay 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 okay.
Basavanna
ಏನಾಯ್ತ್ರಿಪ್ಪ?
ಶರಣರ ಒಂದು ವಚನದೊಳಗೆ ಹೇಳಿದರು,
ಏನ್ ಹೇಳ್ತಾರಿಪ್ಪ ವಚನ?
ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಮನೆ ಮಗನೆಂದ ಎನಿಸಯ್ಯ ಅಂತ ಹೇಳ್ತಾರ.
ಹೌದು. ಹೌದ್ ಹೌದ್ರಿಪ್ಪ, ಹೇಳ್ತಾರ ಹೇಳ್ತಾರ.
ಈ ವಚನದ ತಾತ್ಪರ್ಯ
ಏನಂತ್ರಿಪ್ಪ ಇದ್ರದು?
ಇಸ್ಲಾಂ ದೇವರ ಜಾತ್ರೆಯಲ್ಲಿ ನಡೆದ
ಏ ನಡ್ದದಪ್ಪ ನಡ್ದದು.
ಖರೆ. ಇಲ್ಲಿ ಎಲ್ಲಾರು ಒಂದು ಸಂದೇಶವನ್ನು ಕೊಟ್ರಿ.
ಏನ್ ಕೊಟ್ರಿಪ್ಪ ಸಂದೇಶ?
ಏನು ಕೊಟ್ರ ಅಂತ ಕೇಳಿದ್ರೆ, ನೀ ಆ ಜಾತ್ಯಾವಧಿ ಅಂತಲ್ಲ, ಈ ಜಾತ್ಯಾವಧಿ ಅಂತಲ್ಲ, ನೀ ದೊಡ್ಡವಲ್ಲ ನಾ ಸಣ್ಣವಲ್ಲ, ನಾವೆಲ್ಲರೂ ಭಾರತಾಂಬೆಯ ಪುಣ್ಯ ಮಕ್ಕಳಂತಕ್ಕಂಥ ಸಂದೇಶ ನಂದಿಕುರಳಿ ಗ್ರಾಮದವರು ಕೊಟ್ಟಿರೋ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತನ್ನು ನನ್ನ ಆತ್ಮೀಯ ಬಂಧುಗಳೇ.
ಹೌದು. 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 ಹೌದು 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 ಹೌದು
ಏನು ನಾವೆಲ್ಲ ಭಾರತಾಂಬೆಯ ಪುಣ್ಯ ಮಕ್ಕಳನ್ನತಕ್ಕಂಥ ಸಂದೇಶವನ್ನು ನೀವೆಲ್ಲರೂ ಕೊಟ್ರಿ.
ಹೌದು
ಇಂಥ ಸಂದೇಶವನ್ನ ಜಗತ್ತದೊಳಗ ಎಲ್ಲಾರು ಒಂದೇ ಅಂತ ತೋರಿಸಿಕೊಟ್ಟವ್ರು ಯಾರು ಅಂತ ಕೇಳಿದ್ರ ವಿಜಯಪುರ ಜಿಲ್ಲಾ ತಿಕೋಟೆ ತಾಲೂಕಿನ ಯಾವ ಈಗ ನೂತನ ತಿಕೋಟೆ ತಾಲೂಕಾಗ್ಯದ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ಬಂದರು ನಡೆದಾಡ್ತಕ್ಕಂಥ ದೇವರು ಅನಿಸ್ಕೊಂಡು ಆದ್ರು ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು ಪುಣ್ಯಾತ್ಮರಿದು ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಆಗ್ಯದ್ರಿಪ್ಪ ಆಗ್ಯದ. ಹೌದು ಹೌದು ಹೌದ್ರಿಪ್ಪ ಹೌದು.
ಜಗತ್ತದಾಗ ಎಂಥ ಸಂದೇಶ ಕೊಟ್ರು.
ಎಂತ ಸಂದೇಶ ಕೊಟ್ರಿಪ್ಪ?
ಮುಂದಿನ ಸಂಧಿ ಹೇಳೋದದ.
ಓಕೆ.
ಈ ಸಂಧಿಗೆ ಬಹಳ ಮಾತಾಡುವಂತ ಇತಿಹಾಸ ಇಲ್ಲ.
ಇಲ್ಲಿಪ್ಪ ಇಲ್ಲ.
ನಾಲ್ಕುನೂರು ಕ್ಯಾಲೆ ಹಾಡಿ ಒಳ್ಳೆಯ ಉಭಯ ಕಲಾವಿದರ ಪಾಳೆ ಹೋಗ್ತದ.
ಹಾಡಿ ಹೋಗ್ಕದ.
ದೈವ ಬಹಳ ಚಿಕ್ಕದಾಗಿ ಕೂತ್ರು ಕೂಡ ಬಹಳಷ್ಟು ಚೊಕ್ಕಾಗಿ ಕೂತಿದ್ರಿ.
ಹಾ ಹಾ. ಹೌದಾ?
ಬಹಳಷ್ಟು ದೈವಕ್ಕೆ ಅನಂತ ಕೋಟಿ ಈ ಕಾರ್ಯಕ್ರಮ ನಡಿಬೇಕಾದ್ರ ಕಮಿಟಿಯವ್ರಿಗೆ ಬಹಳಷ್ಟ ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ ಅಷ್ಟೇ ಕಠಿಣ ಕಮಿಟಿ ಅವ್ರಿಗೆ ಇರ್ತದ.
ಹಾ ಹಾ. ತ್ರಾಸ ಅದರಿಪ್ಪ. ಹೌದಾ?
ದಯವಿಟ್ಟು ಒಂದು ಸಾರಿ ಕಮಿಟಿ ಅವ್ರಿಗೆ ಜೋರಾದ ಚಪ್ಪಾಳೆ ಹೊಡೆತರ್ಬೇಕು ತಮ್ಮಲ್ಲಿ ಒಂದು ವಿನಂತಿ ನನ್ನ ಆತ್ಮೀಯ
ಏ ನಿನ್ನ ಕೈ ಅದಾವಲ್ಲೋ, ತಾ ಬರ್ಸಾಕತ್ತಿ ಒಂದ ಕೈ ಕೊಳಂಗ್ ಕೊಳಂಗ್ ಕೊಳಂಗ್.
ಅಂತ ನನ್ನ ಗುರು ಹಿರಿಯರಿಗೆ ವಂದನೆಗಳನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆ ಹಾಡಿ ಸರ್ಜೋಡಿ ಸಕಲ ಪಾಳೆ ಹೋಗ್ತದೆ.
ಹೌದು. ಹಾಡಿ
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ ಕೇಳಬೇಕಾಗಿ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಓಕೆ ರೀಪ್ಪ ಓಕೆ.